ಶ್ರೀ ಗುರು ಬಸವಲಿಂಗಾಯ ನಮಃ. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ, ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು. ಊರ ಕೋಳಿ ಕೂಗದ ಮುನ್ನ, ಊರ ಕೋಳಿ ಕೂಗದ ಮುನ್ನ, ಕಾಡ ನವಿಲು ಒದರದ ಮುನ್ನ, ಕಾಡ ನವಿಲು ಒದರದ ಮುನ್ನ ಲಿಂಗವ ಪೂಜಿಸಬೇಕು. ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿ ಕೇಳದ ಮುನ್ನ, ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿ ಕೇಳದ ಮುನ್ನ, ತುಂಬಿ ಮುಟ್ಟಿ ಪುಷ್ಪ, ತುಂಬಿ ಮುಟ್ಟಿ ಪುಷ್ಪ ನಿರ್ಮಾಲ್ಯವಾಗದ ಮುನ್ನ ಲಿಂಗವ ಪೂಜಿಸಬೇಕು. ತನ್ನೊಡನಿದ್ದ ಸತಿಯ ನೆಬ್ಬಿಸಿ, ತನ್ ತನ್ನೊಡನೆ ಮಲಗಿದ್ದ ಸತಿಯ ನೆಬ್ಬಿಸದೆ ಶಿವಲಿಂಗಿ ಕೆರೆವ ಸದ್ಭಕ್ತನ ಶ್ರೀಪಾದವ ತೋರಿ ಬದುಕಿಸ ಕೂಡಲ ಸಂಗಮ ದೇವ. ಈ ವಚನ ತೀರಾ ಇತ್ತೀಚಿನ ವರ್ಷಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಇದಕ್ಕೆ ಬಹುಶಃ ಬಹಳಷ್ಟು ಜನ ಬಸವಣ್ಣವರ ಬಗ್ಗೆ ಪ್ರೀತಿ ಇರ್ತಕ್ಕಂಥವ್ರು, ಇಷ್ಟಲಿಂಗದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಏಕದೈವೋಪಾಸನೆಯಲ್ಲಿ ನಂಬಿಕೆ ಇರ್ತಕ್ಕಂಥವ್ರು, ಬಡವರ ಬಗ್ಗೆ, ದೀನರ ಬಗ್ಗೆ, ದಲಿತರ ಬಗ್ಗೆ, ತಳಗೆ ಬಿದ್ದಂಥ ಶೋಷಿತ ಜನಾಂಗದ ಬಗ್ಗೆ ಪ್ರೀತಿ ಇರ್ತಕ್ಕಂಥವ್ರು ಇದೆಲ್ಲ ಹರಡಿಸ್ತಿರ್ಬೋದು ಅಂತ ನೀವು ತಿಳಿದುಕೊಂಡಿದ್ರೆ ಅದು ನಮ್ಮ ಮೂರ್ಖತನವಾಗುತ್ತದೆ. ಇದುವೇ ಬ್ರಾಹ್ಮಣ್ಯ. ಬ್ರಾಹ್ಮಣ್ಯ ಬೇರೆ, ಬ್ರಾಹ್ಮಣ ಬೇರೆ. ಬ್ರಾಹ್ಮಣ ಹುಟ್ಟಿನಿಂದ ನಿರ್ಧಾರಿತವಾಗ್ತಕ್ಕಂಥ ಒಂದು ಸಂದರ್ಭ ಇವತ್ತಿದೆ. ಬ್ರಾಹ್ಮಣ ಶ್ರೇಷ್ಠಕ್ಕಂಥ ಶ್ರೇಷ್ಠ ಅಂತಕ್ಕಂಥ ಮನೋಭಾವ ಕೆಲವರು ಇರಬಹುದು. ಆದರೆ ಈ ಬ್ರಾಹ್ಮಣ್ಯ ಅನ್ನೋದು ಎಲ್ಲ ಜಾತಿ ಜನಾಂಗಗಳಲ್ಲಿ ಈಗ ಬಂದು ಬಿಟ್ಟಿದೆ. ಈ ಬ್ರಾಹ್ಮಣ್ಯದ ಮೂಲಕವೇ ಇದನ್ನು ನೋಡುವುದಾಗಿದ್ರೆ, ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿಯ ಕೇಳದ ಮುನ್ನ ಅಂತಿದೆಯಲ್ಲ ಈ ಸಾಲನ್ನ, ಈ ಸಾಲನ್ನು ಇಟ್ಟುಕೊಂಡು ನೋಡ್ರಿ, ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣವರು ಸಹಿತ ಹೇಳಿದರೆ ಗೋವಿಗಳ ಗೋವುಗಳ ಕೊಲ್ಲುವ ಪಾಪಿಯ ಧ್ವನಿ ಕೇಳದ ಮುನ್ನ ಅಂತ ಬಸವಣ್ಣವರು ಇಲ್ಲಿ ಬಳಸಿದ್ದಾರೆ ಅಂತ ಈ ಮಾತನ್ನ ನಮಗೆ ಎತ್ತಿ ಇದು ಈ ಮಾತನ್ನ ತೋರಿಸಿ ಲಿಂಗಾಯತರನ್ನ ತಮ್ಮ ಪರವಾಗಿ ಮಾಡಿಕೊಳ್ತಕ್ಕಂಥ ಹುನ್ನಾರ ಇಲ್ಲಿ ನಡೆದು ಯಥೇಚ್ಛವಾಗಿ ನಮಗೆ ಕಾಣ್ತದೆ. ಹನ್ನೆರಡನೇ ಶತಮಾನದಲ್ಲಿ ಮುಸಲ್ಮಾನರು ಭಾರತಕ್ಕೆ ಬಂದದ್ದೇನೋ ಸರಿ, ಆದರೆ ದಕ್ಷಿಣ ಭಾರತ ಭಾರತಕ್ಕೆ ಅವರ ಪ್ರವೇಶ ಅಲ್ಲಿ ಇರಲಿಲ್ಲ. ಜೊತೆಗೆ ಅವರು ಮುಸಲ್ಮಾನರು ಈ ದೇಶಕ್ಕೆ ದಂಡೆತ್ತಿ ದಾಳಿ ಮಾಡಿ ಬರ್ತಾ ಇರುವಾಗ ಅವರ ಮೂಲ ಉದ್ದೇಶ ಇಲ್ಲಿಯ ದೇವಸ್ಥಾನಗಳನ್ನು ನಾಶ ಮಾಡಬೇಕೆಂಬುದು ಇರಲಿಲ್ಲ ಅವರಿಗೆ. ಈ ದೇವಸ್ಥಾನದ ಕೆಳಗಡೆ ಇರತಕ್ಕಂಥ ಬಂಗಾರ, ವಜ್ರ, ವೈಡೂರ್ಯ ಸಂಪತ್ತನ್ನು ಲೂಟಿ ಮಾಡಿಕೊಂಡು ಹೋಗೋದಿತ್ತು ಅವರಿಗೆ. ಲೂಟಿ ಮಾಡಿಕೊಂಡು ಹೋಗ್ಲಿಕ್ಕೆ ಬರ್ತಿದ್ರೆ ಹೊರತು ನಮ್ಮ ಸಂಸ್ಕೃತಿಯನ್ನು ನಾಶ ಮಾಡಲಿಕ್ಕೆ ಅವರು ಎಂದೂ ಬರ್ತಿರ್ಲಿಲ್ಲ. ಹಾಗಾದ್ರೆ ಈ ವಚನದಲ್ಲಿ ಈ ಸಾಲು ಹೇಗೆ ಬಂತು ಅಂತ ನೀವು ಯಾರಾದರೂ ಕೇಳ್ಬೋದು. ಅವತ್ತು ಈ ದನಗಳನ್ನು ಕೊಲ್ಲುವವರು ಯಾರಾಗಿದ್ರು? ಈ ಮಾಂಸವನ್ನು ತಿನ್ನುವವರು ಯಾರಾಗಿದ್ರು?
ಈ ದೇವರಿಗೆ ಅವುಗಳನ್ನು ಸಮರ್ಪಿಸುವವರು ಯಾರಾಗಿದ್ರು ಅಂತ ಗೊತ್ತಾಗ್ಬಿಟ್ರೆ ನಿಜಕ್ಕೂ ನಾವು ಆಶ್ಚರ್ಯಚಕಿತರಾಗಬೇಕಾಗ್ತದೆ. ಇತಿಹಾಸದ ಪಾಠವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡಂಗೆ ಆಗ್ತದೆ. ಮೊನ್ನೆ ಮೊನ್ನೆ ಅಂದ್ರೆ ತೀರ ಇತ್ತೀಚಿನ ವರ್ಷಗಳಲ್ಲಿ ಸೋಮಯಾಗ ಅಂತ ಮಾಡಿದ್ರು ಶಿವಮೊಗ್ಗದಲ್ಲಿ. ಸೋಮಯಾಗದಲ್ಲಿ ಏನನ್ನು ಬಲಿ ಕೊಟ್ಟರು? ಒಬ್ಬ ಪುರೋಹಿತ ಏನನ್ನು ಹಿಡ್ಕೊಂಡು ತಿರುಗಾ ತಿರುಗಾಡ್ತಿದ್ದ. ಕೊನೆಗೆ ಒಂದು ಮೀಡಿಯಾ ಹೇಳ್ತು, ಇಲ್ಲ ಸೌಟ್ ಸರ್ ಸೌಟ್ ಸರ್ ಅಂತ ಹೇಳಿದ್ರು. ಅದು ಏನು ಈ ಏನು ಅಂತ ಪ್ರಶ್ನೆಗಳು ಕೇಳ್ತಾ ಹೋಗ್ರಿ, ಅದರ ಬಣ್ಣ ಬಟ ಬಯಲಾಗ್ತದೆ. ಬಸವಣ್ಣವರು ಅದನ್ನು ಗುರುತು ಮಾಡಿಕೊಂಡಿದ್ರು. ಅವರು ಗುರುತು ಮಾಡ್ಕೊಂಡು ಹೇಳಿದ್ರು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ. ಅವತ್ತು ಯಾರಿದ್ರು ಕೊಲ್ಲೋರು? ಪ್ರಾಣಿಗಳನ್ನು ಕೊಲ್ಲೋರು ಯಾರಿದ್ರು? ಯಜ್ಞ ಯಾಗಗಳಿಗೆ ಪ್ರಾಣಿಗಳನ್ನು ಅರ್ಪಿಸುವವರು ಯಾರಿದ್ರು? ಮನುಸ್ಮೃತಿಯ ಪ್ರಕಾರ ಒಬ್ಬ ಬ್ರಾಹ್ಮಣ ಮತ್ತೊಬ್ಬ ಬ್ರಾಹ್ಮಣನ ಮನೆಗೆ ಬಂದಾಗ ಅಥವಾ ಗುರು ಒಬ್ಬ ಶಿಷ್ಯನ ಮನೆಗೆ ಬಂದಾಗ ಆತನಿಗೆ ಬಗೆ ಬಗೆಯ ಭಕ್ಷ್ಯಗಳನ್ನು ಮಾಡ್ತಿದ್ರಲ್ಲ, ಬಗೆ ಬಗೆಯ ಭಕ್ಷ್ಯಗಳು ಯಾವುದರಿಂದ ಮಾಡ್ತಾ ಇದ್ರು? ಆ ಭಕ್ಷ್ಯ ಆ ಆ ಪ್ರಾಣಿಯ ವಧೆ ಮಾಡಿ ಯಾವ ಯಾವ ಭಾಗವನ್ನು ಯಾರ್ಯಾರಿಗೆ ತಿನ್ಲಿಕ್ಕೆ ಕೊಡ್ತಿದ್ರು? ಸ್ವಲ್ಪ ಇದನ್ನು ಆಲೋಚನೆ ಮಾಡಬೇಕಾಗ್ತದ. ಚರಿತ್ರೆಯನ್ನು ಗಮನಿಸಿ ನಮ್ಮ ಚರಿತ್ರೆಯನ್ನು ಪುನರ್ ಸೃಷ್ಟಿಸಬೇಕಾಗ್ತಂತ ಅನ್ನೋ ಅನ್ನೋ ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒತ್ತಿ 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 ಹೇಳೋದು ಇದೇ ಕಾರಣಕ್ಕಾಗಿ. ಚರಿತ್ರೆ ಗೊತ್ತಿಲ್ಲದ ನಾವುಗಳು ಏನೇನೋ ಏನೇನೋ ಮಾತಾಡ್ತಾ ಇದ್ದೇವೆ, ಯಾರ ಪರವಾಗಿರೋ ಏನೋ ತುತ್ತೂರಿ ಊದ್ತಾ ಇದ್ದೇವೆ. ಮೊನ್ನೆ ಒಬ್ಬ ಪುಣ್ಯಾತ್ಮ ಹೇಳಿದ, ಅಯೋಧ್ಯೆಯಲ್ಲಿ ಯಾವತ್ತು ರಾಮ ಮಂದಿರ ಪ್ರತಿಷ್ಠಾಪನೆ ಆಯಿತು, ರಾಮ ಮಂದಿರದಲ್ಲಿ ಅವತ್ತೇ ನಮಗೆ ಸ್ವಾತಂತ್ರ್ಯ ಸಿಕ್ತಂತೆ. ಅಂದ್ರೆ ನಮಗೆ ಎಪ್ಪತ್ತೈದು ವರ್ಷಗಳ ಈ ಸಂದರ್ಭ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಅರ್ಥನಾ? ರಾಮ ಮಂದಿರ ಕಟ್ಟೋದೇ ನಮ್ಮ ಸ್ವಾತಂತ್ರ್ಯನಾ? ರಾಮ ಮಂದಿರದಲ್ಲಿ ಕುಳಿತು ಪೂಜಿಸೋದೇ ನಮಗೆ ಸ್ವಾತಂತ್ರ್ಯನಾ? ಏನ್ರಿದೆಲ್ಲ? ನಮ್ಮ ದೇಶ ಬಹುತ್ವದ ದೇಶ. ಈ ಏಕ ಸಂಸ್ಕೃತಿಯ ಭಾರತ ನಮ್ದಾಗಬಾರ್ದು, ಬಹುಸಂಸ್ಕೃತಿಯ ಭಾರತ ನಮ್ದಾಗಬೇಕಾಗಿದೆ, ಬಹುತ್ವದ ದೇಶ ನಮ್ದಾಗಬೇಕಾಗಿದೆ. ವೈವಿಧ್ಯಮಯವಾದ ಜೀವ ಸಂಕುಲ ನಮ್ಮಲ್ಲಿ ಇರಬೇಕು. ವೈವಿಧ್ಯಮಯವಾದಂಥ ಆಚರಣೆಗಳು ನಮ್ಮ ಕಣ್ಣಿಗೆ ನಳನಳಿಸಬೇಕು. ಏಕತ್ವವನ್ನು ಒಪ್ಪಿಕೊಂಡಂಥ ರಾಷ್ಟ್ರಗಳು ಏನಾಗ್ತಾ ಇವೆ ಅಂತ ಅನ್ನೋದನ್ನ ಪಕ್ಕದ ಅನೇಕ ರಾಷ್ಟ್ರಗಳನ್ನು ನೋಡಿದ್ರೆ ಗೊತ್ತಾಗಿಬಿಡುತ್ತದೆ. ಅವುಗಳಂತೆ ನಾವು ಕೂಡ ಕುಬ್ಜರಾಗಬೇಕಾ ಅಥವಾ ವಿಶಾಲ ಮನಸ್ಸಿನ ಉಳ್ಳವರಾಗಬೇಕಂತ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕಾಗ್ತದೆ. ಒಲೆಯೊಳಗೆ ಹುಟ್ಟಿ ಕುಲವನ್ನು ಅರಸುವೆ. ಕುಲ ಕುಲ ಅನ್ನು ಅರಸ್ತಕ್ಕಂಥ ಜನಗಳ ಕುರಿತು ಬಸವಣ್ಣವರು ಹೇಳ್ತಾರೆ, ಒಲೆಯೊಳಗೆ ಹುಟ್ಟಿ ಕುಲವನ್ನು ಅರಸುವೆ, ಎಲ್ಲವೋ ಮಾತಂಗಿಯ ಮಗ ನೀನು, ಸತ್ತುದ ನೆಳೆವವ ಎತ್ತಣ ಹೊಲೆಯ. ನೋಡಿ, ಸತ್ತದನ್ನು ಎತ್ಕೊಂಡು ಹೊಡ್ತಾರಲ್ಲ ಆತ ಹೊಲೆಯಲ್ಲ, ಹೊತ್ತು ತಂದು ನೀವು ಕೊಲುವಿರಿ. ಯಾರ್ರಿ ಕುಂದರವಾಗ? ಸತ್ತು ತಂದು ನೀವು ಕೊಲುವಿರಿ, ಶಾಸ್ತ್ರವೆಂಬುದು ಹೋತಿಂಗೆ ಮಾರಿ, ವೇದವೆಂಬುದು ನಿಮಗೆ ತಿಳಿಯದು. ನಮ್ಮ ಕೂಡಲ ಸಂಗನ ಶರಣರು ಕರ್ಮ ವಿರಹಿತರು, ಅವರಿಗೆ ಕರ್ಮನೇ ಇಲ್ಲ, ಅವರು ಕಾಯಕ ಜೀವಿಗಳು.
ಕರ್ಮ ಸಿದ್ಧಾಂತಗಳು ನಿಮಗೆ ಸುತ್ತಿಕೊಂಡವು ಅವರಿಗೆಲ್ಲ. ಶರಣ ಸನ್ನಿಹಿತರು, ಅನುಪಮ ಚಾರಿತ್ರ್ಯರು ಶರಣರು, ಇವುಗಳಲ್ಲಿ ಮೀರಿದವರು ಶರಣರು. ಅವರು ದುಡಿಯುವ ವರ್ಗದವರು, ಅವರು ತಳವರ್ಗದವರು, ಪರಿಶ್ರಮಿಗಳು, ಬೆವರನ್ನೇ ದೇವರನ್ನು ನಂಬಿದವರು, ಬೆವರನ್ನೇ ಲಿಂಗ ಪೂಜೆಯನ್ನಾಗಿ ಮಾಡಿಕೊಂಡವರು, ಆ ಬೆವರಿನ ಜೊತೆಗೆ ಬದುಕುವವರು ಶ್ರಮಜೀವಿಗಳು. ಅವರು ಅನುಪಮ ಚಾರಿತ್ರ್ಯರು. ಅವರಿಗೆ ತೋರಲು ಪ್ರತಿ ಇಲ್ಲವೋ ಅವರನ್ನ ವರ್ಣನೆ ಮಾಡಲಿಕ್ಕೆ ಬೇರೆ ಏನು ಸಾಕಾಗೋದಿಲ್ಲ ಅನ್ನುವ ಮಾತನ್ನು ಅವರು ಹೇಳಿದರು. ಹಾಗಾಗಿ ಹೊತ್ತು ತಂದು ಕೊಲ್ಲುವವರು ಯಾರಿದ್ರು ಅಂತ ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿದೆ. ಮಾತಿನ ಮಾತಿಗೆ ಮಾತಿನ ಮಾತಿಂಗೆ ನಿನ್ನ ಕೊಂದಹರೆಂದು ಎಲೆ ಓತೆ ಅಳುಕಂಡೆ, ಶಾಸ್ತ್ರವನ್ನು ಓದಿದವರ ಮುಂದೆ ಅಳುಕಂಡೆ, ವೇದದವನ್ನು ಓದಿದವರ ಮುಂದೆ ಅಳುಕಂಡೆ, ನೀನು ಹತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮದೇವ ಅಂತ ಹೇಳಿದ್ರಲ್ಲ, ಇದನ್ನ ಯಾರ ಕುರಿತು ಹೇಳಿದ್ರು ಬಸವಣ್ಣವರು? ಸ್ವಲ್ಪ ದಯವಿಟ್ಟು ಆಲೋಚನೆ ಮಾಡಿ. ಆಲೋಚನೆ ಮಾಡಿದಾಗ, ಪ್ರಶ್ನೆ ಮಾಡಿದಾಗ ಚರಿತ್ರೆಯ ಪುಟಗಳು ಸ್ಪಷ್ಟವಾಗಿ ನಮಗೆ ಗೋಚರ ಆಗ್ತದೆ. ಇಲ್ಲದೇ ಇದ್ರೆ ಈ ಬಲಪಂಥದ ಜನಗಳು ಮಾಡ್ತಕ್ಕಂಥ ಆರೋಪಗಳೆಲ್ಲ ಸತ್ಯ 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 ಅಂತಕ್ಕಂಥ ಮನೋಭಾವನೆ ಒಳಗಡೆ ನಾವು ಒದ್ ಒದ್ದಾಡಿ ಹೋಗ್ಬಿಡ್ತೀವಿ. ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ, ನಿನ್ನ ಅಳುವು ಕೂಡ ಒಂದು ರೀತಿಯ ಪ್ರತಿಭಟನೆ ಆಗಲಿ. ಇಲ್ಲಿ ನಮ್ಮ ಅರಿವು ಕೂಡ ಒಂದು ರೀತಿಯ ಪ್ರತಿಭಟನೆ ಆಗ್ತದೆ. ಈ ಅರಿವನ್ನು ತಂದುಕೊಳ್ಳೋಣ ಅನ್ನುವ ಕಾರಣಕ್ಕಾಗಿ ನಾನಿಲ್ಲಿ ಹೇಳ್ತಾ ಇದ್ದೇನೆ. ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಲ್ಲ ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಡಿವೋ, ಇವು ಕುಟ್ಟಲೇಕೆ ಕುಸುಕಲೇಕೆ ಅಂತ ಅಕ್ಕ ಮಹಾದೇವಿ ತಾಯಿ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಹೇಳಿದಂಥ ಈ ಮಾತುಗಳನ್ನು ನಾವು ಇಂಬಿಟ್ಟುಕೊಂಡು ನಡೆಯಲೇಬೇಕಾಗಿದೆ. ಮಾನ್ಯೊಬ್ಬ ಮೂರ್ಖ, ಅವಿವೇಕಿ, ಬುದ್ಧಿಹೀನ, ನೀಚ ಮನಸ್ಥಿತಿ ಉಳ್ಳಂತಹ ವ್ಯಕ್ತಿ ಕೆಚ್ಚಲನ್ನು ಕೊಯ್ತಾನೆ, ಆಕಳ ಕೆಚ್ಚಲನ್ನೇ. ಎಂಥ ದುಷ್ಟ ಇರ್ಬೇಕು ಆ ಮನುಷ್ಯ. ಆ ದುಷ್ಟನಿಗೆ ಧಿಕ್ಕಾರ ಹೇಳಲೇಬೇಕು. ಆತನಿಗೆ ನಮ್ಮ ಭಾರತದಲ್ಲಿ ಸಿಗತಕ್ಕಂಥ ಎಂಥ ಹೀನ ಹೀನಾತಿಹೀನ ಶಿಕ್ಷೆ ಇದೆಯೋ ಆ ಶಿಕ್ಷೆಗೆ ಆತನ ಒಳಪಡಿಸಬೇಕು. ಅದ್ರ ಎರಡು ಮಾತುಗಳಿಲ್ಲ. ಆದರೆ ಅದೇ ವೇಳೆಗೆ ಈ ಗೋವಿನ ಈ ಘಟನೆಯನ್ನ, ಕೆಚ್ಚಲು ಕೊಯ್ದ ಘಟನೆಯನ್ನ ಯಾರೋ ಬೆಂಕಿ ಹತ್ತಿದಾಗ ಮನೆಗೆ ಗಳ ಇರಿದಾಗ ಬೀಡಿ ಸೇದಕ್ಕೆ ಬಂದಿರಂತ ಹಚ್ಕೊಂಡು ಅಂತ ಹಂಗ ಕೆಲವು ಜನ ಬರ್ತಾರಲ್ಲ, ಇವ್ರೆಂತಾರು? ಈ ಯಾವುದನ್ನು ಒಯ್ದು ಇನ್ಯಾವುದಕ್ಕೂ ತಳುಕು ಹಾಕ್ತಾರಲ್ಲ, ಇವ್ರೆಂಥವ್ರು? ಮನುಷ್ಯರ ಬಗ್ಗೆ ಬಗ್ಗೆ ಮುಟ್ಟಿಕೊಳ್ಳಬೇಡಿ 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 ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಇಂಥವ್ರು ಇದರಲ್ಲಿ ರಾಜಕೀಯ ಮಾಡ್ತಾರಲ್ಲ, ಇದನ್ನು ಕೂಡ ನಾವು ಅಷ್ಟೇ ಖಂಡನೆ ಮಾಡಬೇಕು ಮತ್ತು ಗಂಭೀರವಾಗಿ ಆಲೋಚಿಸಿ ಚಿಂತಿಸಿ ಯಾವುದು ಸರಿಯೋ ಅದನ್ನು ಮಾತ್ರ ನಾವು ಸ್ವೀಕಾರ ಮಾಡತಕ್ಕಂಥ ಮನಸ್ಥಿತಿ ಉಳ್ಳವರಾಗಬೇಕು. ಅವತ್ತು ಗುಡಿಗಳಿಗೆ ಬಿಡದ ಇರತಕ್ಕಂಥವ್ರು ಯಾರಿದ್ರು? ಬಸವಣ್ಣ ಯಾರ ಪರವಾಗಿ ನಿಂತ? ಆನು ದೇವ ಹೊರಗಣದವನು, ಸಂಬೋಳಿ ಸಂಬೋಳಿ ಎಂದು ಕೂಗುತ್ತ ಇಂಬಿನಲ್ಲಿದ್ದೇನೆ, ನಿಮ್ಮ ನಾಮವಿಡದ ಅನಾಮಿಕ ನಾನು. ಗುಡಿಗಳಲ್ಲಿ ಬಿಡದಿರ್ತಕ್ಕಂಥವ್ರು ಯಾರ್ರೀ?
ಗುಡಿಗಳನ್ನ ನೋಡ್ರಿ, ಎಷ್ಟು ಮಜಾ ಇದೆ ಇಲ್ಲಿ ಅಂದ್ರೆ, ರಾಜನ್ನ ಆಯ್ಕೆ ಮಾಡೋರು ಇವರೇ. ಯಾರನ್ನ ರಾಜನ ಆಯ್ಕೆ ಮಾಡ್ತಾರೋ, ಯಾರು ರಾಜ ಅಂದ್ರೆ ಯಾರು ಗುಂಡಾಗರ್ದಿ ಮಾಡ್ತಿರ್ತಾನೋ, ಯಾರು ಮಾತು ಯಾರನ್ನು ಕೇಳ್ತಿರೋದಿಲ್ಲೋ, ದಷ್ಟಪುಷ್ಟನಾಗಿರ್ತಾನೋ, ದೈಹಿಕವಾಗಿ ಬಲಶಾಲಿ ಆಗಿರ್ತಾನೋ ಅವನನ್ನು ರಾಜನಾಗಿ ಘೋಷಣೆ ಮಾಡೋರು ಯಾರು? ಇದೇ ಬ್ರಾಹ್ಮಣರೇ. ಈ ಬ್ರಾಹ್ಮಣರೇ ಮುಂದೆ ಅವನಿಗೆ ಪಟ್ಟಕ್ಕೆ ಕಟ್ಟೋರು. ಪಟ್ಟಕ್ಕೆ ಕಟ್ಟಿದ ಮೇಲೆ ಆ ರಾಜ ಕಾಲಿಗೆ ಬೀಳದು ಯಾರಿಗೆ? ಇದೇ ಆಸ್ಥಾನದ ಪಂಡಿತರಿಗೆ. ಈ ಆಸ್ಥಾನದ ಪಂಡಿತರು ಯಾರು? ನಾನು ಈ ಬಿಚ್ಚಿ ಹೇಳುವ ಅಗತ್ಯ ಇಲ್ಲ. ಈ ಶಾಸ್ತ್ರಗಳು, ವೇದಗಳು, ಪುರಾಣಗಳು ಬರೆದವರು ಯಾರು? ಇದು ಅವರನ್ನೇ. ಸುಮ್ ಸುಮ್ಮನೆ ಸುಖ ಸುಮ್ಮನೆ ಯಾರೋ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿಬಿಡೋದು ಎಂಥ ಮೋಸರಿದು. ತಾವೇ ಬರೆದಂಥ ಸಂಗತಿಗಳನ್ನ ದೇವರಿಗೆ ತೋರಿಸ್ತಾರಲ್ಲ ಇವರು. ಇದೆಂಥದ್ದು, ಎಂಥ ದುರಂತ ಇದು. ಏನೇನೋ ದೇವರ ಹೆಸರ ಮೇಲೆ ಎಲ್ಲವೂ ಮೋಸ ಮಾಡೋದಾ ಇದು? ಈ ಮೋಸವನ್ನ ಬಸವಣ್ಣವರು ಬಲ್ಲವರಾಗಿದ್ದರು. ಹಾಗಾಗಿ ಎಂದೂ ಅವರು ಇವ್ರ ಜೊತೆ ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಬಳಸಲಿಲ್ಲ. ಚೆನ್ನಯ್ಯನ ಮನೆಯ ದಾಸನ ಮಗನು, ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸನ ಮಗಳು, ದಾಸಯ್ಯನ ಮಗ, ಚೆನ್ನಯ್ಯನ ಮನೆಯ ದಾಸನ ಮಗ, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇಬ್ಬರು ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಎನ್ನುವ ಮೂಲಕ ಬಸವಣ್ಣವರು ಯಾರ ಪರವಾಗಿದ್ರು ಅಂತ ಅದನ್ನು ಅತ್ಯಂತ ಸ್ಪಷ್ಟವಾಗಿ ತೋರಿಸ್ತಾರೆ. ಇವತ್ತಿನ ಸಂದರ್ಭದಲ್ಲೂ ಚೆನ್ನೈ ಅಂದ್ರೆ ಆತ ಕೀಳಂತೆ, ಕಕ್ಕಯ್ಯ ಅಂದ್ರೂ ಕೀಳಂತ ಅನ್ನೋ ಮನೋಭಾವ ನಮ್ಮೊಳಗೆ ಸೃಷ್ಟಿಯಾಗಿದೆ. ಅವರ ಮನೆಯ ದಾಸ, ಇವರ ಮನೆಯ ದಾಸಿ ಇಬ್ಬರು ಹೋಗಿದ್ರು, ಬೆರಣಿಯಲಾಗ ಕುಳ್ಳು ತಟ್ಟಲಿಕ್ಕೆ ಹೋದ್ರಂತೆ. ಅವರಿಗೆ ಹುಟ್ಟಿದ ಮಗನು ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ. ಅಂದ್ರೆ ಸಮಾಜ ಒಪ್ಪಿತವಲ್ಲದಂಥ ಒಂದು ಸಂಬಂಧವನ್ನು ಅವರಿಬ್ಬರು ಮಾಡಿದ್ರು. ಅವರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ ಎನ್ನುವ ಮೂಲಕ ತಳವರ್ಗದವರಲ್ಲಿ, ನೋವುಂಡವರ ಪರವಾಗಿ, ನಿರ್ಲಕ್ಷಿತರ ಪರವಾಗಿ ಬಸವಣ್ಣವರು ಅವರ ಜೊತೆ ಗುರುತಿಸ್ಕೊಳ್ತಾರೆ. ಇವತ್ತಿನ ಲಿಂಗಾಯತರು ಯಾರ ಜೊತೆ ಗುರುತಿಸ್ಕೊಳ್ಬೇಕು? ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ. ಲಿಂಗಾಯತರಿಗೆ ಒಂದು ಹಿರಿಮೆ ಇದೆ, ಒಂದು ಗರಿಮೆ ಇದೆ. ಬಸವಣ್ಣನ ಹಿಂದೆ ಬೆನ್ನ ಹಿಂದೆ ಬೆಳಕಾಗಿ ನಿಂತಿದ್ದಾರೆ. ಬಸವಣ್ಣನವರ ಬೆಳಕನ್ನ ಹಿಡ್ಕೊಂಡು ನಾವೇ ಮುಂದೆ ಹೋಗ್ಬೇಕಾಗಿದೆ. ಬಸವಣ್ಣವ್ರ ಬಗ್ಗೆ ಪ್ರೀತಿ ಇಲ್ದವರು, ಬಸವಣ್ಣವ್ರ ಬಗ್ಗೆ ಅಕಳ ಸಕಳ ಮಾತಾಡ್ತಕ್ಕಂಥವ್ರು ಇವತ್ತು ಬಹಳ ಪ್ರೀತಿ ಮಾತನಾಡ್ತಿದ್ದಾರೆ. ಬಸವಣ್ಣ ಭಕ್ತಿಯ ಭಂಡಾರಿ, ಕರುಣೆಯ ಕಡಲು. ಹೌದ್ರಿ, ಇಲ್ಲ ಅಂತ ಯಾರು ಹೇಳಿದ್ದಾರೆ? ಮೃದು ವಚನವೇ ಸಕಲ ಜಪಂಗಳಯ ತಪಂಗಳಯ ಸತ್ಯ, ಈ ಮಾತನ್ನು ನಾವು ಒಪ್ಪಿಕೊಳ್ತೀವಿ. ಆದ್ರೆ ಬಸವಣ್ಣ ಶೋಷಿತರ ಪರವಾಗಿ ನಿಂತದ್ದು ಸುಳ್ಳ? ಯಾರು ಮೋಸ ವಂಚನೆಗಳನ್ನು ಮಾಡ್ತಾ ಗುಡಿಗಳನ್ನು ಆಶ್ರಯಿಸಿಕೊಂಡವರ ವಿರುದ್ಧ ಬಸವಣ್ಣ ಪ್ರಹಾರವನ್ನ ಸತ್ಯದ ಕೂರಲನ್ನು ಹಿಡಿದು ಹೊರಟ್ರೆ ಇದು ಸುಳ್ಳ?
ಇದನ್ನು ಕೂಡ ನಾವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಆನುದೇವ ಹೊರಗಣನಂದವರು ಅಂದಲ್ ಅನ್ಲಿಕ್ಕೆ ಕಾರಣಗಳೇನವೆ? ಉಳ್ಳವರು ಶಿವಾಲಯ ಮಾಡೋರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವೇ ಅಂತಂದ್ರಲ್ಲ, ಇದ್ರ ಹಿನ್ನೆಲೆ ಏನಿದೆ? ಎಲ್ಲರಿಗೂ ಅಲ್ಲಿ ಪ್ರವೇಶ ಇರಲಿಲ್ಲ ಅಂತ. ಲಿಂಗವ ಪೂಜಿಸಿ ಫಲವೇನಯ್ಯ, ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖ. ಹೆಂಗಿರ್ಬೇಕು ಲಿಂಗ ಪೂಜೆ ಮಾಡೋರ ಬಲ್ಲಿ ಲಿಂಗಾಯತರಂದ್ರೆ ನದಿಯೊಳಗೆ ನದಿ ಬೆರೆಸದಂತಾಗದನ್ನಕ್ಕರ. ನಾವು ಒಂದು ಒಂದುಗೂಡ್ಬೇಕು, ಕೂಡ್ಬೇಕು. ಕೃಷ್ಣ, ಮಲಪಾರಿ, ಭೀಮಾ ಇತ್ಯಾದಿ ಇತ್ಯಾದಿ ನದಿ, ಬ್ರಹ್ಮಪುತ್ರ ಇತ್ಯಾದಿ ಇತ್ಯಾದಿ ನದಿಗಳಿವೆಲ್ಲ ಒಂದು ಕಡೆ ಸಮುದ್ರ ಸೇರಿದಾಗ ಯಾರು ಅಂತ ಏನು ಗೊತ್ತಾಗೋದಿಲ್ಲ, ಯಾವ್ಯಾವ ನದಿಯ ಮೂಲ ಅಂತ ಗೊತ್ತಾಗೋದಿಲ್ಲ. ಹಾಗೆ ನಾವು ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಬಹುತ್ವದ ಭಾರತ ಎಡೆಗೆ ಹೋಗ್ಬೇಕು. ಹುಟ್ಟುವಾಗ ನಾನು ಏನೋ ಇರ್ಬೋದು, ಆಮೇಲೆ ಜೊತೆ ಸೇರುವಾಗ, ಸಮಾಜದಲ್ಲಿರುವಾಗ ಮತ್ತೆ ನಾವು ಬಹುತ್ವದ ಎಡೆಗೆ ತುಡಿಬೇಕು, ಏಕ ಸಂಸ್ಕೃತಿಯ ಎಡೆಗೆ ಅಲ್ಲ. ಬಹುತ್ವದ ಭಾರತ ನಮ್ಮದು. ಏಕ ಸಂಸ್ಕೃತಿ ನಮ್ಮನ್ನು ಉಸಿರುಗಟ್ಟಿಸಿ ಹೋಗ್ತದೆ. ಅದು ನೋಡ್ಲಿಕ್ಕೆ ಕೂಡ ಅಂದ ಇಲ್ಲ, ಚಂದ ಕಾಣೋದಿಲ್ಲ. ಈ ಸ್ವಾತಂತ್ರ್ಯವನ್ನು ಕಳ್ಕೊಂಡು ಅಂದ್ರೆ ನಮಗೆ ಮತ್ತೆ ಮತ್ತೆ ಅವೇ ಶಾಸ್ತ್ರಗಳು, ಅವೇ ವೇದಗಳು, ಅವೇ ಪುರಾಣಗಳು, ಅವೇ ಬ್ರಾಹ್ಮಣ್ಯ ನಮ್ಮನ್ನು ಆಳ್ಲಿಕ್ಕೆ ತೊಡಗ್ತವೆ. ಇದರಿಂದ ನಾವು ಮುಕ್ತರಾಗಬೇಕಾದದ್ದು ಯಾವತ್ತು? ಬಸವಣ್ಣನವರ ಆಲೋಚನೆಗಳು ಮಾತ್ರ ನಮ್ಮನ್ನ ಬಹುತ್ವದೆಡೆಗೆ ಕರೆದುಕೊಂಡು ಹೋಗಬಲ್ಲವು. ನೋಡಿ, ಎಂಥ ವಿನಯವಂತ ಬಸವಣ್ಣ ಅಂದ್ರೆ, ಅಡ್ಡ ದೊಡ್ಡ ನಾನಲ್ಲಯ್ಯ, ದೊಡ್ಡ ಬಸರು ಎನಗಿಲ್ಲವಯ್ಯ, ಅಡ್ಡ ದೊಡ್ಡ ನಾನಲ್ಲವಯ್ಯ, ದೊಡ್ಡ ಬಸರು ಎನಗಿಲ್ಲಯ್ಯ ಅಂತ ಹೇಳಿದರು. ಮಾವಿನ ಕಾಯಿಯೊಳಗೊಂದು ಎಕ್ಕೆ ಕಾಯಿ ಅಂತ ಬಸವಣ್ಣವರು ತಮ್ಮನ್ನೇ ತಾವು ಹೇಳಲಿಕ್ಕೆ ಪ್ರಯತ್ನ ಪಟ್ಟರು. ನಾನು ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲಾ ಪುರಾತನನ್ನು ನೆನೆದು ಭಕ್ತಿ ಭಿಕ್ಷೆ ನಿಕ್ಕೆದರು ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಇದ್ರ ಬದಲು ಬಸವಣ್ಣವರು ದಾಮೋದರ ಭಟ್ಟರ ಮನೆಯಲ್ಲೂ ಬೇಡಿದೆ, ನಾರಾಯಣ ಕ್ರಮಿತರ ಭಟ್ಟರು ಬೇಡಿದೆ, ಮುಕುಂದ ಭಟ್ಟರ ಮನೆಯಲ್ಲೂ ಬೇಡಿದೆ, ಮಂಚಣ್ಣ ಕ್ರಮಿತರ ಮಂತ್ರಿ ಮನ್ ಮಂಚಣ್ಣ ಕ್ರಮಿತರ ಮನೆಯಲ್ಲೂ ಬೇಡಿದೆ ಅಂತ ಯಾಕೆ ಹೇಳಿಲ್ಲ? ಇವತ್ತು ಕೂಡ ತಳಸಮೂಹದ ವ್ಯಕ್ತಿಗಳಲ್ಲಿ, ತಳವರ್ಗದ ವ್ಯಕ್ತಿಗಳಲ್ಲಿ, ಶೋಷಿತರ ಜನಾಂಗದಲ್ಲಿ ಪ್ರೀತಿ, ವಿಶ್ವಾಸ, ಗೌರವಗಳೇ ಇರ್ತೇ ಇರ್ ಇವೆ ಹೊರತು ಬಹುತೇಕ ಮೇಲೆ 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 ಅಂತಕ್ಕಂಥವರ ತಲೆಯೊಳಗಡೆ ಅದಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಬಸವಣ್ಣವರು ಹೇಳಿದ್ರು, ಅಡ್ಡ ದೊಡ್ಡ ನಾನಲ್ಲಯ್ಯ, ದೊಡ್ಡ ಬಸರು ಏನಾಗಿಲ್ಲವಯ್ಯ, ಆನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ, ಈ ವಿಪ್ರಕರ್ಮವ ಬಿಡಿಸಿ ಶುದ್ಧ ಅಶುದ್ಧನ ಶುದ್ಧನಾಗಿ ಮಾಡಿದ ತಂದೆ ಅಂತ ಬಸವಣ್ಣವರು ಹೇಳ್ತಾರೆ. ಮೊದಲಿದ್ದಾಗ ಅಶುದ್ಧ ಇದ್ರಂತ ಇಲ್ಲಿ ಬಂದು ಶುದ್ಧನಾದೆ ಅಂತ ಅನ್ನೋ ಮಾತುಗಳನ್ನು ಅವರು ಹೇಳ್ತಾರೆ.
ಇಂಥ ವಿಪ್ರಕರ್ಮತ್ವವನ್ನು ಬಿಟ್ಟು ನಾವು ಹೊರಗಡೆ ಬರಬೇಕಾಗಿದೆ. ನಮಗೆ ಬ್ರಾಹ್ಮಣರ ಬಗ್ಗೆ ಯಾವುದೇ ರೀತಿಯ ಸಿಟ್ಟು ಇಲ್ಲ, ಹೊಟ್ಟೆ ಕಿಚ್ಚು ಇಲ್ಲ, ಮತ್ಸರವಂತೂ ಇಲ್ಲವೇ ಇಲ್ಲ. ಅಲ್ಲಿಯೂ ಆ ಬ್ರಾಹ್ಮಣ್ಯವನ್ನು ತೊರೆದು ಬಂದವರು ಮುಖ್ಯ ನಾಯಕರೇ ಬಸವಣ್ಣ. ಕುದ್ಮುಲ್ ರಂಗರಾವರವರು, ಅ ನ ಕೃಷ್ಣರಾಯರು ವಚನಗಳನ್ನು ಮೊಟ್ಟ ಮೊದಲು ಹಾಡಿಸಿದರು. ಅನಕೃ ಅವರು ವಚನಗಳು ಹಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಿದ್ರು, ಇಲ್ಲ ಹಾಡ್ಲಿಕ್ಕೆ ಬರ್ತವೆ, ಹಾಡ್ರಿ ಹಾಡ್ರಿ ಅಂತ ಹಾಡಿಸಿದವರು ಅ ನ ಕೃಷ್ಣರಾವ್ ಅವರು ಬ್ರಾಹ್ಮಣರು. ಆರ್ ಆರ್ ದಿವಾಕರ್ ಅವರು ಬಸವಣ್ಣವರಿಗೆ ಬಸವಣ್ಣವರ ಕುರಿತು ವಚನಶಾಸ್ತ್ರ ಅಂತ ಒಂದು ಪುಸ್ತಕ ಬರೀತಾರೆ, ಅದ್ಭುತವಾದಂಥ ಪುಸ್ತಕ ಬಸವಣ್ಣವರ ವಚನಶಾಸ್ತ್ರ ಅಂತ. ಆ ಪುಸ್ತಕದಲ್ಲಿ ಹೇಳ್ತಾರೆ, ವಚನಗಳಲ್ಲಿರ್ತಕ್ಕ ಉಪನಿಷತ್ತಿರ್ತಕ್ಕಂಥ ಎಲ್ಲ ಅಂಶಗಳು ವಚನಗಳಲ್ಲಿವೆ, ಆದ್ರೆ ವಚನಗಳಲ್ಲಿರ್ತಕ್ಕಂಥ ಎಲ್ಲ ಮೌಲ್ಯಗಳು ಉಪನಿಷತ್ತಲ್ಲಿ ಇಲ್ಲ ಅಂತ ಬರೀತಾರಲ್ಲ ಅವರು. ಇದೆಂತದ್ರಿ? ಇಂಥವನ್ನ ನೋಡಿ ಕಲಿಬೇಕಾಗಿದೆ ನಾವು. ನಾವೆಲ್ಲರ ಬಹುತ್ವದ ಅಡಿಗೆ ಸಾಗಬೇಕಾಗಿದೆ. ಸಣ್ಣ ಪುಟ್ಟ ಸಂಗತಿಗಳ ಕಡೆ ಗಮನ ಹರಿಸಿ ಯಾವುದೋ ಒಂದು ಮಾತನ್ನ, ಒಂದು ಎಳೆಯನ್ನು ಹಿಡಿದುಕೊಂಡು ನಮ್ಮನ್ನ ಮಟ್ಟ ಹಾಕ್ತಕ್ಕಂಥ ಜನಗಳು ಬರ್ತಾ ಇದ್ದಾರಲ್ಲ, ಈ ಬಗ್ಗೆ ನಾವು ತುಂಬಾ ಹುಷಾರಿಯಾಗಿರ್ಬೇಕಾಗ್ತದೆ. ಈ ಬಗ್ಗೆ ನಾವು ತುಂಬಾ ಗಂಭೀರವಾಗಿ ಚಿಂತಿಸಬೇಕಾಗ್ತದೆ. ನಮಗೆ ಏನಾದರೂ ಏನಾದರೂ ಇದ್ರೆ ಬಡತನದಿಂದ ನಾವು ಹೊರಗಡೆ ಬರ್ಬೋದು. ನಮ್ಮ ಬುದ್ಧಿಗೆ ದಾರಿದ್ರ್ಯ ಬಂದ್ರೆ ಅದರಿಂದ ಹೊರಗೆ ಬರೋದು ತುಂಬಾ ಕಷ್ಟ. ಬುದ್ಧಿಗೆ ದಾರಿದ್ರ್ಯವನ್ನು ತಂದುಕೊಳ್ಳದೆ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಫುಲೆ ಒಬ್ಬರ ಇಬ್ಬರ ಮೂರು ಜನ ಎಷ್ಟೋ ಜನ ಇದ್ದಾರೆ. ಆ ಎಲ್ಲ ನ ಜನಗಳ ಕೊಡುಗೆಗಳು ಇವೆ. ಸ್ವಾಮಿ ವಿವೇಕಾನಂದರು, ಭಗತ್ ಸಿಂಗ್ ಅವರು, ಆ ಕೊಡುಗೆಗಳನ್ನು ತೆಗೆದುಕೊಂಡು ನಾವು ಮೇಲೆ ಹೋಗಬೇಕಾಗಿದೆ. ನೋಡಿ, ಹಿಂದೊಮ್ಮೆ ನಮಗೆ ಚರಿತ್ರೆ ಗೊತ್ತಿಲ್ಲದ ಕಾರಣಕ್ಕಾಗಿ ನಮ್ಮ ನಡುವೆ ಇದ್ದಂತಹ ಸ್ವಾಮಿ ವಿವೇಕಾನಂದರನ್ನ ಯಾವ ರೀತಿ ಚಿತ್ರಣ ಮಾಡಿದರು, ಸ್ವಾಮಿ ವಿವೇಕಾನಂದರ ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದು ಎಲ್ಲ ಲೇಖಕರು ಕನ್ನಡದಲ್ಲಿ ಬರಿತಾ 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 ಈಗ ವಿವೇಕಾನಂದರು ವಿಸ್ತೃತವಾಗಿ ಬೆಳೆದಂತೆಲ್ಲ ಆ ವಿವೇಕಾನಂದರನ್ನು ಕೈ ಬಿಟ್ಟಿದ್ದಾರೆ. ಈಗ ಬಸವಣ್ಣವರ ತೆಕ್ಕೆಗೆ ಅವರು ಬಂದಿದ್ದಾರೆ. ಬಸವಣ್ಣವರ ತೆಕ್ಕೆಗೆ ಬಂದರೆ ಅವರು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಬಸವಣ್ಣ ಬಹುತ್ವದ ಪ್ರತಿನಿಧಿ, ಆತ ತಳವರ್ಗದವರ ಪ್ರತಿನಿಧಿ, ಶೋಷಿತರ ಪ್ರತಿನಿಧಿ, ನೋಂಡವರ ಪ್ರತಿನಿಧಿ. ಹಾಗೆ ಬಸ ಎಲ್ಲರೂ ಯಾರನ್ನಾದರೂ ಮಣ್ಣು ಮಾಡ್ಬೋದು, ಮತ್ತಿನ್ಯಾರನ್ನೂ ಹಾಳು ಮಾಡ್ಬೋದು, ಬಸವಣ್ಣವ್ರನ್ನ ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣವ್ರನ್ನ ಮೇಲೆತ್ತಲಿಕ್ಕೆ ನಮ್ಮ ಅವಶ್ಯಕತೆ ಇಲ್ಲ. ಬಸವಣ್ಣನವರ ವಚನಗಳಲ್ಲೇ ಆ ಶಕ್ತಿ ಇದೆ, ಆ ಚಿಂತನೆಗಳಿವೆ, ಆ ಗಟ್ಟಿಯಾದ ಬೀಜಗಳಿವೆ. ಇವನೆಂದೂ ನಿಮಗೆ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.